ಧರ್ಮವನು ಒಬ್ಬ ಕೊಂಬ, ಕರ್ಮವನು ಒಬ್ಬ ಕೊಂಬ, ಪುಣ್ಯವನು ಒಬ್ಬ ಕೊಂಬ, ಪಾಪವನು ಒಬ್ಬ ಕೊಂಬ, ಸತ್ಯವನು ಒಬ್ಬ ಕೊಂಬ, ಅಸತ್ಯವನು ಒಬ್ಬ ಕೊಂಬ. ನೋಡ್ರಿ, ಊರಂದಾಗ ಎಲ್ಲರೂ ಹಾಗೆ ಇರಲ್ಲ. ಆದರೂ ಸಹಿತ ಆ ಊರೊಳಗೆ ಕೆಲವೊಂದು ಜನ ಅವರ ಮನೆಗೆ ಬರಮಾಡಿಕೊಂಡು ಆ ಯತೀಶ್ವರನಾಗಿರುವಂಥ ಎಲ್ಲ ಲಿಂಗೇಶ್ವರನ ಕರ್ಕೊಂಡು ಹೋಗಿ ಊಟೋಪಚಾರಗಳ ಗೈಸಿ ಅವರೆಲ್ಲ ಊಟೋಪಚಾರ ಸೇವಾ ಮಾಡಿದರು. ಆಗ ಅವರು ಬೋಧ ಮಾಡಕತ್ತಿದ್ರು, ಕಳ್ಳ ಶಾವಳ ಗ್ರಾಮದೊಳಗೆ ನೋಡಪ್ಪ, ಇದು ಒಳ್ಳೇದಲ್ಲ, ನೀವೆಲ್ಲ ಈ ಕಳ್ಳತನ ಬಿಡ್ರಿ, ನೀವೆಲ್ಲ ದುಡ್ದಷ್ಟು ಫಲ ನಿಮಗೆ ಇದೆ, ನೀವೆಲ್ಲ ಒಕ್ಕಲ್ತನ ಮಾಡ್ರಿ. ಹೀಗೆ ಅವರಿಗೆಲ್ಲ ಏನೆಲ್ಲ ಉಪದೇಶ ಮಾಡಿದರು. ನಾಲ್ಕಾರು ದಿವಸ ಇರುವಾಗ ಅವರ ಮಾತು ಆ ಕಳ್ಳರ ಮನವನ್ನು ತಟ್ಟಿದೆ. ಬಹಳ ಆನಂದಾತು. ಅವರ ಉಪದೇಶ ಕೇಳಿ ಅವರೆಲ್ಲ ಸಂತೋಷವಾಗಿರುವಾಗ ಮತ್ತೆ ಕೆಲವೊಂದು, ಯಪ್ಪ ನೀವು ಇಲ್ಲೇ ಇರ್ಬೇಕಂದಾಗ, ಇಲ್ಲಪ್ಪ, ಅದಕ್ಕೆ ಮಹಾತ್ಮರು ಒಂದು ಹಳ್ಳ್ಯಾಗ ನಿಲ್ಲುವುದಿಲ್ಲ, ನಿಂತ ನೀರಲ್ಲ, ನಿಂತ ನೀರಾಗಬಾರ್ದಂತ. ನಿಂತ ನೀರಾದ್ರೆ ಹೆಂಗಾಗುತ್ತೆ? ಗಬ್ಬು ವಾಸನೆ ಬರ್ತೈತಿ, ಅದು ಮಲಿತು ಕೊಳೆತು. ಅದಕ್ಕೆ ಹರಿಯುವ ನೀರಾಗ್ಬೇಕಂತ, ಹರಿಯುವ ನೀರು. ಹಂಗ ಒಳ್ಳೆಯ ನೀರಾಗಿದೆ. ಅವರ ಮಾತು ಎಲ್ಲರಿಗೂ ಅನುಸರಿಸಿತು. ಇಲ್ಲಿ ಅನ್ನದಾಸೋಹ ಆಗ್ಬೇಕಂದಾಗ ನೀವು ಹೆಂಗ ದಾಸೋಹ ಮಾಡಕತ್ತಿದ್ರಿ ಅದೇ ತೆರನಾಗಿ ದಾಸೋಹ ನಡೀತು. ದಿನನಿತ್ಯಲೂ ದಾಸೋಹ ನಡೆದಂಥ ಪ್ರಸಂಗದೊಳಗೆ ಕಲ್ಲಿನಿಂದ ಹೊಡೆದು ಓಡಿಸ್ಬೇಕಂತಕ್ಕಂಥವ್ರ ಮನಸ್ಸು ಕರಗಿ ಅಲ್ಲಿ ಭೂದಾನವನ್ನು ಕೊಡ್ತಾರೆ, ನಿಮಗಾಗಿ ನಾವು ಮಠವನ್ನು ಕಟ್ತೀವಿ ಅಂತ ತಿಳ್ಕೊಂಡು ಭೂದಾನವನ್ನು ಮಾಡಿದರು. ಯಾವಾಗ ಭೂದಾನವನ್ನು ಮಾಡಿದ್ರು, ಭೂದಾನವಾದ ಮೇಲೆ ತೇರು ಕೂಡ ಆತು, ಮಠದ ಜಾತ್ರೆಯು ಕೂಡ ಬಹಳ ಅತ್ಯದ್ಭುತವಾಗಿ ಮಠದ ಜಾತ್ರೆಯನ್ನ ಮಾಡಿ ತದನಂತರ ಮಹಾಜ್ಞಾನಿಯಾಗಿರುವಂಥ ಎಲ್ಲ ಲಿಂಗಪ್ಪನವರು ಆ ಗ್ರಾಮವನ್ನು ತೊರಿತಾರೆ. ಅಲ್ಲಿಂದ ತೊರೆದು ಎಲ್ಲಿಗೆ ಬರ್ತಾರೆ ಅಂತ ತಿಳ್ಕೊಂಡು ಕೇಳಿದ್ರೆ ಅದ ಹಳ್ಳ್ಯಾಗ ಇನ್ನೇನು ಬರ್ಬೇಕಂತ ತಿಳ್ಕೊಂಡು ಈ ಊರು ಬಿಡ್ಬೇಕನ್ನುವಾಗ ಹಿಂಗ ಒಬ್ಬರ ಮನೆಗೆ ಹೋಗ್ಯಾರ. ಮನೆಗೆ ಯಾರಾದರೂ ಒಬ್ಬರು ಸಾಧು ಸತ್ಪುರುಷರು ಬಂದಾರಂದ್ರೆ ನೀವು ಹಂಗ ಹೊರಗೆ ಕಳ್ಸಂಗಿಲ್ಲ. ಯಪ್ಪ ಬರ್ರಿ, ಒಳಕ್ಕೆ ಬರ್ರಿ, ಪಾದ ಹಾಕ್ರಿ, ಒಳಗೆ ಬರ್ರಿ, ಪಾದ ಹಾಕ್ರಿ, ಕರಿತಿರಿಲ್ಲ.
ಹಂಗ ಆ ಊರೊಳಗೆ ಒಬ್ಬ ಸುಲ್ತಾನಪ್ಪ ಅನ್ನುವಂಥವನು ಹೆಂಡತಿಯಾಗಿರುವಂಥ ಶಿವಬಾಯಿ ಬಹಳ ಪ್ರೀತಿಯಿಂದ ಕರೆದು, ಯಪ್ಪ ಬರ್ರಿ ಒಳಗಂತ ತಿಳ್ಕೊಂಡು ಹಾಸ್ಯಾಳ ಕುಂದ್ರಸ್ಯಾಳ ನಮಸ್ಕಾರ ಮಾಡಿದ್ಲು. ಆ ಹೆಣ್ಮಗಳು ಏನು ಮಾಡಿದ್ಲು, ಅಪ್ಪರು ಬಂದಾರ ಅಂತ ತಿಳ್ಕೊಂಡು ಒಂದು ಕಪ್ ಚಹಾ ಮಾಡಿದ್ರ ಅಂತ ತಿಳ್ಕೊಂಡು, ಹಾಲಿಲ್ಲ ಮನೆಯೊಳಗ ಎಮ್ಮೆ ಇದೆ, ಹಾಲಿದ್ದಲ್ಲ, ಒಂದು ಬಟ್ಟಲ ತನ್ನ ಸೀರೆಯ ಸೆರಗಿನೊಳಗ ಮುಚ್ಕೊಂಡು ಹಾಲು ಇಸ್ಕೊಂಬರಕಂತ ಮನೆಯಿಂದ ಇಳಿದ ತಳಗ. ಅವಾಗ ಎಲ್ಲ ಲಿಂಗರು ಕರೆದ್ರು, ಯವ್ವಾ ಅಂದ್ರು. ಯಾಕೆಪ್ಪ ಯವ್ವ ಏನೋ ಮುಚ್ಕೊಂಡು ಹೊಂಟಿಯಲ್ಲ, ಏನೂ ಇಲ್ಲಯಪ್ಪ, ಹಾಲಿದ್ದಿಲ್ಲ, ಅದಕ್ಕೆ ಸ್ವಲ್ಪ ಹಾಲು ತಂದು ತಮಗ ಚಹಾ ಮಾಡ್ತೀನಿ. ಯವ್ವ ಮನೆಯೊಳಗೆ ನೀನು ಹಾಲು ಹಿಂಡುವಂತ ಈ ಪ್ರಾಣಿಯನ್ನು ಇಟ್ಕೊಂಡಿದ್ದಿ, ಹಾಲಿಲ್ಲವೇ? ಇಲ್ಲ ಯಪ್ಪ, ಅದು ಗೊಡ್ಡು ಎಮೆದು, ಈಗ ಎರಡು ಮೂರು ವರ್ಷ ಆತು ಅದು ಇದಿಲ್ಲ ಕಟ್ಟಿಲ್ಲ. ಯವ್ವ ಅಮೃತ ಇದೆ ಬೇ, ಕೊಡು ಚರಿಗೆ ಅನ್ನಂದ. ಆಗಿಂದಾಗಲೇ ಆ ತಾಯಿ ಚರಿಗೆಯನ್ನು ತಂದು ಕೊಟ್ಟ. ನಿಧಾನವಾಗಿ ಆ ಮಹಿಷೆಯ ಮೇಲೆ ಆ ಎಮ್ಮಿ ಮೇಲೆ ಕೈ ಹಾಸಿದ್ರು. ಏನಮ್ಮ ಹಾಲಿಲ್ಲ ಅಂತ ತಿಳ್ಕೊಂಡು ನಿನ್ನನ್ನು ಹಿಂಜರಿಯಾಕತ್ಯಾರ, ನೀನು ಯಾವತ್ತು ಸದಾವ ಕಾಲದಲ್ಲಿ ನೀನು ಅಮೃತವನ್ನು ಕೊಡ್ಬೇಕಂತ ತಿಳ್ಕೊಂಡು ಕೈಯಾಡಿಸಿ ತಾವೇ ಹಿಂಡಿದ್ರ ಒಂದು ತಂಬಿಗೆ ತುಂಬ ಹಾಲು ಹಿಂಡಿತ್ತು ಬರಡಾದ ಎಮ್ಮೆ. ಎಲ್ಲರಿಗೆ ಆನಂದ. ಆ ಶ್ಯಾವಳ ಗ್ರಾಮದೊಳಗೆ ಮನೆ ಮಾತಾಗಿ ಹೋಗಿಬಿಡ್ತು. ಇಂಥ ಸಾಧುಗಳು ಇರಬೇಕಪ್ಪ, ನಮ್ಮೂರು ಪಾವನ, ನಮ್ಮೂರು ಕ್ಷೇತ್ರ ಆಗುವುದರಲ್ಲಿ ಸಂದೇಹ ಇಲ್ಲ ಅಂತ ತಿಳ್ಕೊಂಡು ಎಂಥ ಕಳ್ಳರ ಊರಾಗಿತ್ತು, ಸುಳ್ಳರ ಊರಾಗಿತ್ತು, ಅದು ಸತ್ಯವಂತರ ಸದ್ಭಾವಿಗಳ ಊರಾಗಿ ಮೆರೆಯಿತು ಆ ಶ್ಯಾವಳ ಗ್ರಾಮ. ಇಂಥ ಅತ್ಯದ್ಭುತವಾಗಿರುವಂಥ ಜರುಗುತ್ತಾ ಮುಂದೆ ಸಂಚಾರ ಮಾಡುತ್ತಾ ಎಲ್ಲಿಗೆ ಬರ್ತಾರೆ ಅಂತ ತಿಳ್ಕೊಂಡು ಕೇಳಿದ್ರೆ ನಮ್ಮ ಗವಾಯಿಗಳವರಿಂದ ಒಂದು ಗೀತೆಯನ್ನು ಕೇಳೋಣ. ಮುಂದವರು ಗೋಕಾಕ ತಾಲೂಕಿನೊಳಗೆ ಯಾವ ಹಳ್ಳಿಗೆ ಬರ್ತಾರೆ ಕೇಳೋಣ.
ಆ ಗಳಿಸಿ ಇಟ್ಟೀದಿ ಕೋಟಿ ರೊಕ್ಕ, ಇದ್ದರೇನಂತೆ ಸಾಯುವುದು ಪಕ್ಕ. ಸಂತಿ ಮುಗಿದಾಗ ಸಂತಿ ಮುಗಿದಾಗ ಸಂತಿ ಮುಗಿದಾಗ ಕೊಡಬೇಕು ಲೆಕ್ಕ. ಲೆಕ್ಕ ಸರಿ ಇದ್ದರೆ ಪುನರ್ಜನ್ಮ ಪಕ್ಕ, ಲೆಕ್ಕ ಸರಿ ಇದ್ದರೆ ಪುನರ್ಜನ್ಮ ಪಕ್ಕ.
ಮೂರು ದಿನದ ಮೂರು ದಿನದ ಮೂರು ದಿನದ ಸಂತಿಯು ತಮ್ಮ, ನೀ ಮಾಡುತ್ತ ಕುಂತಿದಿ ಸುಮ್ಮ. ಯಮನು ಜಯಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ್. ಸದ್ಗುರುನಾಥ ಮಹಾರಾಜ ಕಿ, ಗುಡ್ಡದ ಬಸವರಾಜೇಂದ್ರ ಶಿವಯೋಗಿ ಮಹಾರಾಜ ಕಿ, ಶಿವಬಸವರಾಜೇಂದ್ರ ಶಿವಯೋಗಿ ಮಹಾರಾಜ ಕಿ, ಭಗವಂತ ಬಾಯಿ ಕೊಟ್ಟರು ಗಪ್ಪ ಕುಂತವ್ರ ಮಹಾರಾಜ ಕಿ. ಮೂರು ದಿನದ ಸಂತಿಯು ತಮ್ಮ, ನೀ ಮಾಡುತ್ತ ಕುಂತಿದಿ ಸುಮ್ಮ. ಯಮನು ಕರಿತಾನ, ಯಮನು ಕರಿತಾನ, ಯಮನು ಕರಿತಾನ ನಿನಗ ಅಮ್ಮ, ಏನು ಹೇಳದೇಲೆ ನಡೆಯಬೇಕು ಸುಮ್ಮ. ಯಮನು ಕರಿತಾನ, ಯಮನು ಕರಿತಾನ, ಯಮನು ಕರಿತಾನ ನಿನಗ ಒಮ್ಮ, ಏನು ಹೇಳದೇಲೆ ನಡೆಯಬೇಕು ನಡಿಬೇಕು ಸುಮ್ಮ. ಮೂರು ದಿನದ ಮೂರು ದಿನದ ಮೂರು ದಿನದ ಸಂತಿಯು ತಮ್ಮ ತಮ್ಮ ತಮ್ಮ. ಗಳಿಸಿ ಇಟ್ಟೀದಿ ಕೋಟಿ ಕೋಟಿ ರೊಕ್ಕ ರೊಕ್ಕ, ಗಳಿಸಿ ಇಟ್ಟೀದಿ ಕೋಟಿ ಕೋಟಿ ರೊಕ್ಕ, ಇದ್ದರೇನಂತೆ ಸಾಯುವುದು ಪಕ್ಕ. ಸಂತಿ ಮುಗಿದಾಗ ಸಂತಿ ಮುಗಿದಾಗ ಸಂತಿ ಮುಗಿದಾಗ ಕೊಡಬೇಕು ಲೆಕ್ಕ. ಲೆಕ್ಕ ಸರಿ ಇದ್ದರೆ ಪುನರ್ಜನ್ಮ ಪಕ್ಕ, ಲೆಕ್ಕ ಸರಿ ಇದ್ದರೆ ಪುನರ್ಜನ್ಮ ಪಕ್ಕ. ಮೂರು ದಿನದ ಮೂರು ದಿನದ ಮೂರು ದಿನದ ಸಂತಿಯು ತಮ್ಮ ತಮ್ಮ. ಸಾವು ಹೇಳಿ ಕೇಳಿ ಬರುವುದಿಲ್ಲ ತಿಳ್ಕೊ ತಿಳ್ಕೊ, ಸಾವು ಹೇಳಿ ಕೇಳಿ ಸಾವು ಹೇಳಿ ಕೇಳಿ ಬರುವುದಿಲ್ಲ ತಿಳ್ಕೋ, ಬರುವ ಮುನ್ನ ಕರ್ಮವೆಲ್ಲ ಕಳಕೋ ಕಳಕೋ ಕಳಕೋ. ಸಾವು ಹೇಳಿ ಕೇಳಿ ಬರುವುದಿಲ್ಲ ತಿಳ್ಕೋ, ಬರುವ ಮುನ್ನ ಕರ್ಮವೆಲ್ಲ ನೀನು ಕಳಕೋ. ಯಮನು ಸುಲಿತಾನ, ಯಮನು ಸುಲಿತಾನ, ಯಮನು ಸುಲಿತಾನ ನಿನ್ನ ಚರ್ಮ ಅರಿತುಕೋ, ಇನ್ನಾದರೂ ಒಳ್ಳೆ ದಾರಿ ಹಿಡಿದುಕೋ. ಯಮನು ಸುಲಿತಾನ ನಿನ್ನ ಚರ್ಮ ಅರಿತುಕೋ, ಇನ್ನಾದರೂ ಒಳ್ಳೆ ದಾರಿ ಹಿಡಿದುಕೋ. ಮೂರು ದಿನದ ಮೂರು ದಿನದ ಮೂರು ದಿನದ ಸಂತಿಯು ತಮ್ಮ. ಹೆಂಡತಿ ಮಕ್ಕಳು ಯಾರಿಲ್ಲ ನಿನ್ನ ಪಕ್ಕ, ಹೆಂಡತಿ ಮಕ್ಕಳು ಯಾರಿಲ್ಲ ನಿನ್ನ ಪಕ್ಕ, ಹೆಣ ಅಂತ ಅಂದ ತಾಳೋ ನಿಮ್ಮ ಅಕ್ಕ. ಪ್ರಾಣ ಇರುತನಕ, ಪ್ರಾಣ ಇರುತನಕ, ಪ್ರಾಣ ಇರುತನಕ ಈ ದೇಹವು ಚೊಕ್ಕ, ವಾಸನೆ ಬರ್ತಾದ ಸ್ವಲ್ಪ ಸಮಯಕ್ಕ. ಪ್ರಾಣ ಇರುತನಕ ಈ ದೇಹವು ಚೊಕ್ಕ, ವಾಸನೆ ಬರ್ತಾದ ಸ್ವಲ್ಪ ಸಮಯಕ್ಕ. ಮೂರು ದಿನದ ಮೂರು ದಿನದ ಮೂರು ದಿನದ ಸಂತಿಯು ತಮ್ಮ, ನೀ ಮಾಡೂತ ಕೂತಿದಿ ಸುಮ್ಮ. ಮಣ್ಣು ಪಾಲಾಗಿ ಮಣ್ಣು ಪಾಲಾಗಿ ಮಣ್ಣು ಪಾಲಾಗಿ ಹೋಗುವ ಈ ದೇಹಕ ಮಣ್ಣ ಮುಚ್ಚತಾರ ಒಂದೇ ಒಂದು ಕ್ಷಣಕ. ಮಣ್ಣು ಪಾಲಾಗಿ ಮಣ್ಣು ಪಾಲಾಗಿ ಮಣ್ಣು ಪಾಲಾಗಿ ಹೋಗುವ ಈ ದೇಹಕ ಕಣ್ಣ ಮುಚ್ಚತಾರ ಒಂದೇ ಒಂದು ಕ್ಷಣಕ. ಬಣ್ಣ ಬಣ್ಣದ ಬಣ್ಣ ಬಣ್ಣದ ಬಣ್ಣ ಬಣ್ಣದ ಪೇಪರ ನಿನ್ನ ರಥಕ, ಬಣ್ಣ ಬಣ್ಣದ ಪೇಪರ ನಿನ್ನ ರಥಕ, ಕಳಿಸಿ ಹೋಳಿಗೆ ಉಣ ತಾರ ಮೂರೇ ದಿನಕ. ಬಣ್ಣ ಬಣ್ಣದ ಪೇಪರ ನಿನ್ನ ರಥಕ, ಕಳಿಸಿ ಹೋಳಿಗೆ ಉಣ ತಾರ ಮೂರೇ ದಿನಕ. ಮೂರು ದಿನದ ಮೂರು ದಿನದ ಮೂರು ದಿನದ ಸಂತಿಯು ತಮ್ಮ, ನೀ ಮಾಡುತ್ತ ಕೂತಿದಿ ಸುಮ್ಮ. ಯಮನು ಕರಿತಾನ, ಯಮನು ಕರಿತಾನ, ಯಮನು ಕರಿತಾನ ನಿನಗ ಒಮ್ಮ. ಏನು ಹೇಳದೇಲೆ ನಡೆಯಬೇಕು ಸುಮ್ಮ, ಏನು ಹೇಳದೇಲೆ ನಡೆಯಬೇಕು. ಕೊನೆ ನುಡಿ ಒಳಗೆ ಹೇಳ್ತಾನ ನೋಡ್ರಿ, ಏನಂತಂದ್ರ ಎಲ್ಲಾ ಹಾಡು ಕೇಳದಷ್ಟೇ, ಇದೊಂದು ನುಡಿ ಕೇಳದಷ್ಟೇ. ಏನ್ ಹೇಳ್ತಾನ ಕೊನೆ ನುಡಿ ಒಳಗಂದ್ರ, ದಾನ ಧರ್ಮವನ್ನು ಮಾಡುವುದು ಕಲುಕೋ, ದಾನ ಧರ್ಮ ಆ ದಾನ ಧರ್ಮ ಮಾಡುವುದು ಕಲುಕೋ ಕಲುಕೋ. ನೀವೇನ್ ಮಾಡ್ತಾ ಇದ್ದೀರಿ ಈ ಮಠದೊಳಗ? ದಾನ ಕೊಡ್ತಾ ಇದ್ದೀರಿ, ಧರ್ಮ ಮಾಡ್ತಾ ಇದ್ದೀರಿ, ಪುಣ್ಯ ಮಾಡ್ತಾ ಇದ್ದೀರಿ, ಇದನ್ನೇ ಮಾಡು, ಇದನ್ನೇ ಮಾಡು, ಇದನ್ನೇ ಮಾಡು ಅಂತ ಹೇಳ್ತಾರೆ. ಏನು ಸುಂದರವಾಗಿ ಇಂಥ ಮಹಾತ್ಮರ ಚರಣಗಳಿಗೆ ದಿನ ಬಂದು ಮಹಾತ್ಮರ ಪಾದಕ್ಕೆ ಬೀಳೋದು, ಮಠಕ್ಕೆ ಬರೋದು, ಕಸ ಹುಡುಗೋದು, ಎಷ್ಟು ಭಕ್ತಿಯಿಂದ ಕಸ ಹುಡ್, ಇದೇ ದಾನ ಧರ್ಮ. ಕೈಯಿಂದ ಮಾಡ್ತಕ್ಕಂಥ ಪುಣ್ಯ. ಬರೀ ರೊಕ್ಕ ಕೊಟ್ಟವರಲ್ಲೇ ದಾನ ಮಾಡ್ದಂಗೆ ಅಲ್ಲೆಪ್ಪ, ಕಸ ಹೊಡೆದ್ರು ಪುಣ್ಯ ಮಾಡ್ದಂಗೆ, ಪುಣ್ಯ ಮಾಡ್ದಂಗೆ. ಏನ್ ಹೇಳ್ತಾನು? ದಾನ ಧರ್ಮ, ದಾನ ಧರ್ಮ, ದಾನ ಧರ್ಮವನ್ನು ಮಾಡುವುದು ಕಲುಕೋ, ಶ್ರೇಷ್ಠ ಗುರುವಿನ ಪಾದವೊಮ್ಮೆ ಹಿಡುಕೋ. ದಾನ ಧರ್ಮವನ್ನು ಮಾಡುವುದು ಕಲುಕೋ, ಶ್ರೇಷ್ಠ ಗುರುವಿನ ಪಾದವೊಮ್ಮೆ ಹಿಡ್ಕೋ. ಬೈರಮಡಗಿಯ ಗುರು ಮಹಂತನ ನಡ್ಕೋ, ಖೇಡಗಿ ಬಸವ ಶಿವರಾಜರ ನಡ್ಕೋ, ಖೇಡಗಿ ಬಸವರಾಜೇಂದ್ರರಿಗೆ ನಡ್ಕೋ. ನಾಗೋಜಿ ಪದದ ಅರ್ಥವೊಮ್ಮೆ ತಿಳ್ಕೋ, ನಾಗೋಜಿ ಪದದ ಅರ್ಥವೊಮ್ಮೆ ತಿಳ್ಕೋ. ಮೂರು ದಿನದ, ಮೂರು ದಿನದ, ಮೂರು ದಿನದ ಸಂತಿಯು ತಮ್ಮ, ನೀನು ಮಾಡುತ್ತ ಕೂತಿದಿ ಸುಮ್ಮ. ಯಮನು ಕರಿತಾನ, ಯಮನು ಕರಿತಾನ, ಯಮನು ಕರಿತಾನ ನಿನಗ ಒಮ್ಮ. ಏನು ಹೇಳದೇಲೆ ನಡೆಯಬೇಕು ಸುಮ್ಮ, ಏನು ಹೇಳದೇಲೆ ನಡೆಯಬೇಕು ಸುಮ್ಮ. ಮೂರು ದಿನದ, ಮೂರು ದಿನದ, ಮೂರು ದಿನದ ಸಂತಿಯು ತಮ್ಮ, ನೀ ಮಾಡುತ್ತ ಕೂತಿದಿ, ಮಾಡುತ್ತ ಕೂತಿದಿ ಸುಮ್ಮ ಸುಮ್ಮ ಸುಮ್ಮ. ಜಯಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.
ಯಾವತ್ತು ಕಲಾವಿದರಿಗೆ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಇನ್ನು ಮುಂದೆ ಸಕಲ ಕಾರ್ಯಕ್ರಮಗಳ ದಿವ್ಯ ಸಾನ್ನಿಧ್ಯ ಸ್ಥಾನವನ್ನು ವಹಿಸಿಕೊಂಡಿರ್ತಕ್ಕಂಥವರು ಶ್ರೀಮಠದ ಪೀಠಾಧಿಪತಿಗಳಾದ ಶ್ರೀ ಮನ್ಯರಂಜನ ಪ್ರಣವ ಸ್ವರೂಪಿ ಶ್ರೀ ಶಿವಬಸವರಾಜೇಂದ್ರ ಮಹಾಶಿವಯೋಗಿಗಳು ಇವರಿಗೆ ಮಾಲಾರ್ಪಣೆ ಕಾರ್ಯಕ್ರಮ ನೆರವೇರ್ತಾ ಇದೆ. ಅದನ್ನು ಶ್ರೀಯುತ ಸಿದ್ದು ಹನುಮಂತ ಹೊಟಗೊಂಡಿವರು ಆಗಮಿಸಿ ಶ್ರೀಗಳಿಗೆ ಮಾಲಾರ್ಪಣೆ ಕಾರ್ಯಕ್ರಮ ನೆರವೇರಿಸಿಕೊಡಬೇಕು. ಇಂದಿನ ಪ್ರಸಾದದ ದಾನಿಗಳು ಶ್ರೀಯುತ ಸಿದ್ದು ಹನುಮಂತ ಹೊಟಗೊಂಡ ಬೇಗನೆ ಆಗಮಿಸಬೇಕು.
ಬರ್ರಿ, ಅವಸರ ಮಾಡಿ ಬರ್ರಿ. ಹ್ಞೂ, ಪಟ ಪಟ.
ಸ್ವಲ್ಪ ಬೇಗನೆ ಸರ್, ಬಡ ಬಡ ಬರ್ಬೇಕು. ಶ್ರೀಮಠದ ಶ್ರೀಗಳಿಗೆ ಮಾಲಾರ್ಪಣೆ ಕಾರ್ಯಕ್ರಮ ಜರುಗುತ್ತಾ ಇದೆ. ಇಂದಿನ ಪ್ರಸಾದದ ದಾನಿಗಳು ಶ್ರೀಯುತ ಸಿದ್ದು ಹನುಮಂತ. ರೀತಿಯಾಗಿ ಇಂದಿನ ಸುಮಧುರ ಸಂಜೆಯ ಸಭೆಯನ್ನು ಹಂಚಿಕೊಂಡಿರ್ತಕ್ಕಂಥವರು ಶ್ರೀ ಮನ್ಯರಂಜನ ಪ್ರಣವ ಸ್ವರೂಪಿ ಕುಮಾರಿ ಶಿವಲಿಂಗ ಮಹಾಸ್ವಾಮಿಗಳು ವಿರಕ್ತ ಮಠ ಶಿವಪುರ ಪರಮ ಪೂಜ್ಯರಿಗೆ ಮಾಲಾರ್ಪಣೆ ಕಾರ್ಯಕ್ರಮ ನೆರವೇರ್ತಾ ಇದೆ. ಅದನ್ನು ಪ್ರಕಾಶ್ ಮಾಡಿಕೊಂಡಿವರು ಆ ಮಾಲಾರ್ಪಣೆ ಕಾರ್ಯಕ್ರಮ ನೆರವೇರಿಸಿಕೊಡಬೇಕು ಅಂತ ವಿನಂತಿಸಿಕೊಳ್ಳುತ್ತೇವೆ. ಇನ್ನು ಮುಂದೆ ಶಾಸ್ತ್ರಿಗಳು ಮುಗಳಖೋಡದ ಎಲ್ಲ ಲಿಂಗ ಮಹಾರಾಜರ ಮಹಾಪುರಾಣವನ್ನು ಮುಂದುವರಿಸಿಕೊಂಡು ಹೋಗಬೇಕು ಅಂತ ವಿನಂತಿಸಿಕೊಳ್ಳುತ್ತೇನೆ.
ಸಾಂಬ ಜಯ ನಮ ಪಾರ್ವತೀ ಪತೆ. ಹಡ್ದಪ್ಪ, ಇನ್ನು ಎರಡು ದಿವಸ ಉಳ್ದೈತಿ ಅಪ್ಪ, ನೀನ ಮುಗಿಸ್ಕೊಂಡು ಹೋಗಂತೀರನ? ಉಂಡವರ ಹೊಟ್ಟೆ ತುಂಬತೈತಿ. ಅದಕ್ಕೆ ಶಿವ ಶಿವ ಎಂದೊಡೆ ಸಿಡಿಲೆಲ್ಲ ಬಯಲಾಗಿ, ಕಲ್ಲು ಬಂದರಿಗೆ ಕಡೆಗಾಗಿ ಎಲೆ ಮನವೇ ಶಿವನೆಂಬ ಶಬ್ದ ಬಿಡಬೇಡ. ಎಲ್ಲ ಗೊತ್ತೈತಿ ನಮಗೆ, ಹೌದ್ರೆ? ಉಪ್ಪು ಯಾವುದು, ಹುಳಿ ಯಾವುದು, ಖಾರ ಯಾವುದು, ಕಹಿ ಯಾವುದು, ಬೇವು ಯಾವುದು, ಎಲ್ಲ ಗೊತ್ತು ಇದ್ದರೂ ಸಹಿತ ಮತ್ತೆ ನಾವು ಎಲ್ಲದೇವು ಅಂದ್ರೆ ಅಲ್ಲೇ ಅದೀವಿ. ಅದಕ್ಕೆ ಪ್ರತಿಯೊಬ್ಬರು ಕೂಡ ಮನಮಿಡಿಯುವಂತೆ ಸ್ಮರಣೆ ಮಾಡಿದರೆ ಗದ್ದಿಗೆಯೊಳಗಿರ್ತಕ್ಕಂಥ ಗುರುಬಸವರಾಜೇಂದ್ರ ನಿಮ್ಮೆಲ್ಲರ ಅಪಾರವಾಗಿರುವಂತಹ ದೃಷ್ಟಿಯಿಂದ ನೋಡ್ತಾರೆ. ಸಾಂಬ ಜಯ ನಮ ಪಾರ್ವತೀ ಪತಿ ಹರ ಹರ ಹರ. ಇನ್ನೂ ಬಂದಿಲ್ಲ, ಇನ್ನೂ ಬಂದಿಲ್ಲ. ಕಳಿಯಾಕ ಹತ್ತಿ ಒಂಬತ್ತು ದಿವಸ ಅದು, ಒಂಬತ್ತನೇ ದಿವಸ. ಹುಟ್ಟಿದ ಕೂಸು ಅಲ್ಲ, ಬೆಳೆದ ಕೂಸು. ಅಕ್ಕ ಮಹಾದೇವಿ ಮಾತಾ ಕೀ. ಈಗ ಒಂದೀಟು ಬಂದಂಗೆ ಆತ, ಇನ್ನೂ ಬಹಳ ಬಂದಿಲ್ಲ. ಒಂದು ವರ್ಷದ ಬುತ್ತಿ ಕಟ್ಕೋಬೇಕಲ್ಲ ನೀವು.
ಸಾಂಬ ಜಯ ನಮ ಪಾರ್ವತಿ ಪತಿ ಹರ. ನೀವು ನೀವು ಅನ್ನ ಮಟ್ಟ ನಾನು ಬಿಡಂಗಿಲ್ಲ ಇವತ್ತು. ನಿಮ್ದರಾಗಲಿ ನಮ್ದರಾಗಲಿ, ಹೌದಲ್ರಿ? ಶಿವನಾಮ ಬಹಳ ದೂರ ಕರ್ಕೊಂಡು ಹೋಗುತ್ತೆ ನಮ್ಮನ್ನು. ನಾವು ತಿಳ್ಕೊಂಡಿಲ್ಲ ಅದರ ಬಗ್ಗೆ. ಒಂದು ಸಲ ಏನಾಗಿತ್ತಂದ್ರ, ಎರಡು ಹಕ್ಕಿಗಳು ಪಾರಿವಾಳ ಗಿಡದೊಳಗೆ ವಾಸವಾಗ್ಯಾವ. ಒಬ್ಬ ಬೇಡ ಬಂದ, ಅದಕ್ಕೆ ಬಾಣವನ್ನು ಹೂಡಿದ. ಎರಡು ಹಕ್ಕಿಯಾಗ ಒಂದು ಹಕ್ಕಿ ನೋಡ್ತು, ಏನ್ರಿ ನಮ್ಮ ಜೀವ ಉಳಿಯಲ್ಲ ಅಂತು. ಯಾಕ ಅಂತದು ಗಂಡು ಹಕ್ಕಿ ನೋಡಲ್ಲಿ ನಮಗಾಗಿ ಈಗಾಗಲೇ ಬಾಣವನ್ನು ತೊಟ್ಟು ನಿಂತಾನ. ಅಯ್ಯೋ ಹುಚ್ಚಿ, ಕಾಯೋನು ನಮ್ಮನ್ನ ಆಂಗ ಬಿರುಗಾಳಿ ಬೀಸಿಬಿಟ್ಟೈತಿ, ಇನ್ನೇನು ಬಿಡ್ಬೇಕನ್ನುವಂಥ ಪ್ರಸಂಗದೊಳಗೆ ಕಣ್ಣಾಗ ಮಣ್ಣು ಹೋಗಿ ಬಾಣ ಬ್ಯಾರೆ ಕಡೆಗೆ ಹೋಗಿ ಎರಡು ಹಕ್ಕಿಗಳು ಶಿವ ಶಿವ ಎಂದು ಆನಂದವಾಗಿ ಉಳ್ಕೊಂಡು. ಅದಕ್ಕೆ ನಮ್ಮ ಮನೆ ಚಲೋ ಇರ್ಬೇಕ್ರಿ, ನಮ್ಮ ಮನೆ ಮಕ್ಕಳು ಚಲೋ ಇರ್ಬೇಕ್ರಿ, ಬರೇ ಇದನ್ನ ಬ ಅಂತೀವಿ ನಾವು. ಆದ್ರೆ ಇದು ಏನೋ ದುಡ್ಡು ಕೊಟ್ಟು ಕೊಳ್ಕೊಳ್ಳೋದಲ್ಲಲ್ಲ. ಹಾಂ, ನಮ್ಮ ರೊಕ್ಕ ಕೊಟ್ಟು ತರೋದಂತಂದ್ರೆ ಏನಾರು ತೊಗೊಂಬರ್ತೀವಿ. ದೇವರ ಬಗ್ಗೆ ಗುರುಗಳ ಬಗ್ಗೆ ಏನಾರ ಹೇಳಿದ್ರೆ ಅದು ಮನುಷ್ಯನ ದೌಡ ನಾಟಂಗಿಲ್ಲ. ಇರಲಿ. ಎಲ್ಲ ಲಿಂಗೇಶ್ವರ ಮಹಾರಾಜ ಒಳಗೆ ಒಳಗೆ ಬರ್ರಿ, ಒಳಗೆ ಬರ್ರಿ.